ವೃಷಭ ರಾಶಿಯವರಿಗೆ ಈ ಸಾರಿ Guru bala ಇಲ್ಲ. ಗುರು ವ್ಯಯದಲ್ಲಿದ್ದಾನೆ. ಹಿತಶತ್ರುಗಳ ಕಾಟ ಜಾಸ್ತಿ ಆಗುತ್ತೆ. ಬಂಧುಗಳೇ ಶತ್ರುಗಳಾಗುವಂತಹ ಸಾಧ್ಯತೆ ಇದೆ. ಅಕ್ಕಪಕ್ಕದವರು ಶತ್ರುತ್ವವನ್ನು ಸಾಧಿಸಬಹುದು. ಸಂಘರ್ಷದ ಕಾಲ ಉಂಟಾಗುವಂತಹ ಸಾಧ್ಯತೆ ಇದೆ. ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿಯರ ಸಂಘರ್ಷ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚಯತಾಂ ಭರ್ತಾಮರ ಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವ ಸ್ಥಿತಿ ವಿಭುಶ್ಚಾನೇಕದಾ ಯಶೌ ವಾಚಂ ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಜನವರಿ ಒಂದನೇ ತಾರೀಕು ಅತ್ಯಂತ ವಿಶೇಷವಾದಂತಹ ದಿವಸವಾಗಿದೆ. ಅತ್ಯಂತ ಕಠಿಣವಾದಂತಹ ವರ್ಷವೂ ಆಗಿ ಇಸ್ವಿಯೂ ಆಗಿ. ಯಾಕೆ ನೋಡಿ, ಈಗ Guru bala ನಿಮಗಿಲ್ಲ. ಈ ವರ್ಷದ ವೃಷಭ ರಾಶಿಯ ಫಲವನ್ನ ನೋಡುವಾಗ ವೃಷಭ ರಾಶಿಯವರಿಗೆ ಈ ಸಾರಿ Guru bala ಇಲ್ಲ. ಗುರು ವ್ಯಯದಲ್ಲಿದ್ದಾನೆ, ಆದಿಯಲ್ಲಿ ವ್ಯಯದಲ್ಲಿದ್ದಾನೆ. ಆದರೆ ಮೇ ಮೊದಲನೇ ವಾರದಲ್ಲಿ ನಿಮ್ಮ ರಾಶಿಗೆ ಬರ್ತಾ ಇದ್ದಾನೆ. ಗುರು ಶತ್ರುವಿನ ರಾಶಿಯನ್ನ ಪ್ರವೇಶ ಮಾಡ್ತಾ ಇದ್ದಾನೆ. ಶತ್ರುವಿನ ರಾಶಿಯನ್ನ ಪ್ರವೇಶ ಮಾಡಿದಾಗ, ಅರ್ಥಾತ್ ನಿಮ್ಮ ರಾಶಿಗೆ ಬಂದಾಗ ಶತ್ರುಗಳ ಕಾಟ ಜಾಸ್ತಿ ಆಗ, ಹಿತಶತ್ರುಗಳ ಕಾಟ ಜಾಸ್ತಿ ಆಗ, ಬಂಧುಗಳೇ ಶತ್ರುಗಳಾಗುವಂತಹ ಸಾಧ್ಯತೆ ಇದೆ. ಅಕ್ಕಪಕ್ಕದವರು ಶತ್ರುತ್ವವನ್ನು ಸಾಧಿಸಬಹುದು. ಭೂಮಿ ವ್ಯವಹಾರದಲ್ಲಿ ಮಾತಿಗೆ ಮಾತು ಬೆಳೆದು ಶತ್ರುತ್ವ ಉಂಟಾಗುವಂತಹ ಸಾಧ್ಯತೆ ಇರ್ತದೆ. ಕಂಡರಾಗದ ಜನ ಕಂಡ್ರೆ ಆಗೋದಿಲ್ಲ. ಆದ್ದರಿಂದ ಸ್ವಲ್ಪ ಜಾಗೃತಿಯಾಗಿರಿ. ನೋಡಿ, ನಿಮ್ಮ ರಾಶಿಗೆ ಮೇ ತಿಂಗಳಲ್ಲಿ ಗುರು ಪ್ರವೇಶವನ್ನು ಮಾಡ್ತಾ ಇದ್ದ. ಹಾಗಂತ ಕೇಂದ್ರಾಧಿಪತ್ಯ ಯೋಗ, ಗಜಕೇಸರಿ ಯೋಗ ಆಗ್ತದೆ. ಆದ್ರೆ ಜನ್ಮ ರಾಶಿಗೆ ಗುರು ಬಂದಾಗ ಏನ್ ಮಾಡ್ತಾನೆ? ನಷ್ಟವನ್ನು ಮಾಡ್ತಾನೆ. ಉದ್ಯೋಗದಲ್ಲಿ ಸ್ಥಿರತೆ ಇರುವುದಿಲ್ಲ, ಚಾಂಚಲ್ಯವುಳ್ಳಂತಹ ಮನಸ್ಸುಂಟಾಗ್ತದೆ, ವ್ಯವಹಾರಗಳು ಸರಿಯಾಗಿ ನಡೆಯುವುದಿಲ್ಲ. ಜನ್ಮ ರಾಶಿಗೆ ಗುರು ಬಂದಾಗ ಆರ್ಥಿಕವಾದಂತಹ ನಷ್ಟಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಜನ್ಮರಾಶಿಗೆ ಗುರು ಬಂದಾಗ ನಿಮಗೆ ಯಾರೂ ಬೆಂಬಲವನ್ನು ಕೊಡೋದಿಲ್ಲ. ಬೆಂಬಲ ರಹಿತರಾಗಿ ಕೆಲಸ ಮಾಡಬೇಕಾದಂತಹ ಸನ್ನಿವೇಶ ಬರ್ತದೆ. ಕೃಷಿಕರಿಗಾಗಿರ್ಲಿ, ಅಥವಾ ಜನಪದ ಕ್ಷೇತ್ರದಲ್ಲಿ ವಾಸಿಸುವಂತಹವರಿಗಾಗಿರ್ಲಿ, ಅಥವಾ ರಾಜ್ಯ ರಾಜಮಾನ್ಯರಿಗಾಗ್ಲಿ, ರಾಜಕೀಯದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರತಕ್ಕಂತಹ ವ್ಯಕ್ತಿಗಳಿಗಾಗಿರ್ಲಿ, ಅಥವಾ ಸರ್ಕಾರಿ ಉದ್ಯೋಗವನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗಾಗಿರ್ಲಿ, ಹಲವು ರೀತಿಯಂತಹ ಸಮಸ್ಯೆಗಳು ಇದ್ದೇ ಇರ್ತವೆ. ವೃಷಭ ರಾಶಿ ಅಂದ ತಕ್ಷಣದಲ್ಲಿ ನಮಗೆ ಗೊತ್ತಾಗೋದು ಏನು ಅಂದ್ರೆ ಕೃಷಿಕರ ರಾಶಿ, ಎತ್ತು ಅಧಿಪತಿ ಅಲ್ವೇ, ಎತ್ತು. ಹಾಗಂತ ನಿಮಗೆ ಅಧಿಪತಿ ಶುಕ್ರ. ಶುಕ್ರ ನಿಮ್ಮ ರಾಶಿಯಾಧಿಪತಿಯಾಗಿದ್ದು ಆದಿ ಭಾಗದಲ್ಲಿ ನಿಮ್ಮ ರಾಶಿಯಿಂದ ಏಳನೇ ಮನೆಯಲ್ಲಿರ್ತಾನೆ ಬುಧನ ಒಟ್ಟಿಗೆ. ಸಂಪತ್ತಿನ ಅಧಿಪತಿಯಾಗಿರ್ತವನು, ಸಂಪತ್ಕಾರಕನಾಗಿರ್ತಕ್ಕಂಥವನು, ಶಯನಾಕಾರಕನಾಗಿರ್ತಕ್ಕಂಥವನು, ಅಶನಕಾರಕನಾಗ ಶುಕ್ರ. ಅವನ ದೃಷ್ಟಿ ದೃಷ್ಟಿ ಇದೆ ಅಂತ ಆದಾಗ ಆತನ ಮೂಲಕವಾಗಿ ಸಾಕು ಪ್ರಯೋಜನಗಳು ಕಾಣಿಸಬಹುದು, ನೆರವು ಸಿಗಬಹುದು, ಬಂಧುಗಳು ಆಗಾಗ ನಿಮಗೆ ಅನುಕೂಲವನ್ನು ಮಾಡಬಹುದು, ಹಿತಮಿತ್ರರಿಂದ ಅನುಕೂಲ ಉಂಟಾಗುವಂತಹ ಸಾಧ್ಯತೆ. ಆದರೂ ಸಹಿತವಾಗಿ ನೀವು ನಷ್ಟದಲ್ಲಿ ಬೀಳ್ತೀರಲ್ಲ, ಕಷ್ಟವನ್ನು ಅನುಭವಿಸ್ತೀರಲ್ಲ, ನಿಮ್ಮ ಜೀವನದ ಸಂಘರ್ಷದ ಕಾಲ ಉಂಟಾಗುವಂತಹ ಸಾಧ್ಯತೆ ಇದೆ. ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿಯರ ಸಂಘರ್ಷ, ಅಥವಾ ಮಕ್ಕಳ ವಿಷಯದಲ್ಲಿ ಸಂಘರ್ಷಗಳು ಅಥವಾ ಮಕ್ಕಳಿಂದ ಸಂಘರ್ಷಗಳು ಉಂಟಾಗುವಂತಹ ಸಾಧ್ಯತೆಯೂ ಇದೆ ಈ ಇಸ್ವಿಯಲ್ಲಿ. ಆದ್ದರಿಂದಲೇ ವೃಷಭ ರಾಶಿಯವರು ತುಂಬಾ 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 ಜಾಗೃತಿಯಾಗಿರು. ಕರ್ಮಸ್ಥಾನದಲ್ಲಿ ಶನಿ ಬೇರೆ ಇದ್ದಾನೆ. ಶನಿ ಮಹಾತ್ಮನು ಕರ್ಮದಲ್ಲೇ ಇರ್ತಾನೆ ಈ ವರ್ಷ ಪೂರ್ತಿ. ಉದ್ಯೋಗದ ವಿಷಯದಲ್ಲಿ ಸಾಕು ಜಗಳ, ಕಿರಿಕಿರಿ, ಮನಸ್ತಾಪ ಇತ್ಯಾದಿಗಳು ಉಂಟಾಗ್ತದೆ. ಉದ್ಯೋಗವೇ ಬೇಡ, ಉದ್ಯೋಗ ಬದಲಾವಣೆ ಮಾಡ್ತೇನೆ ಹೇಳುವಂತಹ ಭಾವನೆ ಉಂಟಾಗ್ತದೆ. ಏನೇ ಇರಲಿ, ಪ್ರತಿ ತಿಂಗಳು ತಿಂಗಳು ಗ್ರಹಗಳು ಚೇಂಜ್ ಬದಲಾವಣೆ ಆಗ್ತದೆ. ಎರಡೂ ಕಾಲು ದಿವಸಕ್ಕೆ ಚಂದ್ರನು ಬದಲಾವಣೆ ಆಗ್ತಾ ಇರ್ತಾನೆ. ಫಲವೂ ಸಹಿತವಾಗಿ ವ್ಯತ್ಯಾಸವಾಗುವಂತಹ ಸಾಧ್ಯತೆ. ನಿಮಗೂ ಪೂರ್ವ ದಿಕ್ಕೇ ಆದೀತು. ಬಿಳಿ ಬಣ್ಣದ ವಸ್ತ್ರ ನಿಮಗೆ ಆಗಿ ಬರ್ತದೆ. ನಿಮ್ಮ ಸಂಖ್ಯೆ ಆರು ಬಳಸ್ಕೊಳ್ಳಿ. ಜೊತೆಯಲ್ಲಿ ನೀವು ಮಾಡಬೇಕಾಗಿರೋದು ಅನ್ನಪೂರ್ಣೇಶ್ವರಿ ಅಥವಾ ಲಕ್ಷ್ಮೀ ದೇವಿಗೆ ಹೋಗುವ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಸುಖ ಪ್ರಾಪ್ತಿ, ನೆಮ್ಮದಿ ನೆಮ್ಮದಿ ಉಂಟಾಗ್ತದೆ. ವೃಷಭನಿಗೆ ಗ್ರಾಸವನ್ನು ಕೊಡಿ. ಗೋವುಗಳಿಗೆ ಗ್ರೋಸ ಗೋಗ್ರಾಸವನ್ನು ಕೊಡುವುದರಿಂದ, ಗೋವುಗಳನ್ನ ನೀವು ಭಕ್ತಿ ಶ್ರದ್ಧೆಯಿಂದ ಪೂಜಿಸುವುದರಿಂದ ನಿಮ್ಮ ಕಷ್ಟಗಳು ದೂರವಾಗಿ ಸುಖ ಪ್ರಾಪ್ತಿ, ನೆಮ್ಮದಿ ಈ ಇಸ್ವಿಯಲ್ಲಿ ವೃಷಭ ರಾಶಿಯವರಿಗೆ.